ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
ಅಗಾಪೆ gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ಮಹಿಮೆ ಮಹಿಮೆ ಸದಾ ಆತನಿಗೆ, ಯೇಸುರಾಜನಿಗೆಂದಿಗಾಗಲಿ. ಮಹಿಮೆ ಮಹಿಮೆ ಸದಾ ಆತನಿಗೆ, ಯೇಸುರಾಜನಿಗೆಂದಿಗಾಗಲಿ. ರಕ್ಷಣಾನಂದವ ನೀಡಿದ ಕರ್ತನ ಎಂದೆಂದೂ ಹಾಡಿಕೊಂಡಾಡುವೆ. ಆನಂದವೇ ಪರಮಾನಂದವೇ, ಸ್ವರ್ಗದಾನಂದವೇ ಎಂದಿಗೂ. ಆನಂದವೇ ಪರಮಾನಂದವೇ, ಸ್ವರ್ಗದಾನಂದವೇ ಎಂದಿಗೂ. ಅತಿ ಘೋರವಾದ ಪಾಪದ ಬಂಧದಿ ನನ್ನ ಎಂದಿಗೂ ಬಿಡಿಸಿದನು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು.
ನಾಮದಲ್ಲಿ ಸತ್ಯ ಸತ್ಯವೇ ಎಂಬುವಂಥ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸುತ್ತೇನೆ. ಇವತ್ತಿನ ನಮ್ಮ ಕಾರ್ಯಕ್ರಮದ ವಿಷಯ ಏನೆಂಬುದಾಗಿ ನೋಡುವುದಾದರೆ, ಕತ್ತಲೆಯಿಂದ ಬೆಳಕಿಗೆ, ಕತ್ತಲೆಯಿಂದ ಅಂಧಕಾರದಿಂದ ಬೆಳಕಿನ ಕಡೆಗೆ. ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯನು ಬರೆದಂಥ ಸುವಾರ್ತೆ 4ನೇ ಅಧ್ಯಾಯ 16ನೇ ವಚನವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದಂಥ ಸುವಾರ್ತೆ 4ನೇ ಅಧ್ಯಾಯ 16ನೇ ವಚನ ನಾನು ನಿಮಗಾಗಿ ಓದ್ತೇನೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಕತ್ತಲೆಯಲ್ಲಿ ವಾಸಿಸಿದ ಈ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು. ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯೋದಯವಾಯಿತು ಎಂಬುದು ಇದರಿಂದ ಯೇಸು ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆ ತಿರುಗಿಕೊಳ್ಳಿರಿ ಎಂಬ ಸಾರಿ ಹೇಳುವುದಕ್ಕೆ ಪ್ರಾರಂಭಿಸಿದನು. ಪ್ರಿಯರೇ, ಮತ್ತಾಯದಲ್ಲಿ ಯೇಸುಕ್ರಿಸ್ತನು ತನ್ನ ಸೇವೆಯನ್ನು ಪ್ರಾರಂಭಿಸುವಾಗ ಆತನು ಕತ್ತಲೆಯಲ್ಲಿ ಇರುವವರಿಗೆ ದೊಡ್ಡ ಬೆಳಕು ಉದಯಿಸಿತು ಎಂಬುದಾಗಿ ನಾವು ನೋಡ್ತೇವೆ. ಕನ್ನಡದಲ್ಲಿ ಅದರ ಭಾಷಾಂತರ ಸರಿಯಾಗಿ ಮಾಡಿಲ್ಲ, ಆದರೆ ಮೂಲ ಭಾಷೆಯಲ್ಲಿ ನಾವು ನೋಡುವಾಗ ಅದು ಬೇರೆದೇ ರೀತಿಯಲ್ಲಿ ನಾವು ನೋಡ್ತೇವೆ. ಮೂಲ ಭಾಷೆಯಲ್ಲಿ ನಾವು ನೋಡುವಾಗ ಅದು ಹೇಗಿದೆ ಎಂಬುದಾಗಿ ನೋಡುವಾಗ, ಕತ್ತಲೆಯಲ್ಲಿ ಕುಳಿತಿದ್ದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು ಮತ್ತು ಮರಣದ ಛಾಯೆಯಲ್ಲಿ ಇರುವವರಿಗೆ ಬೆಳಕು ಉದಯಿಸಿತು ಎಂಬುದಾಗಿ. ಇಡೀ ಲೋಕದ ಜನರು ಕತ್ತಲೆಯಲ್ಲಿದ್ದಾರೆ ಪ್ರಿಯರೇ. ಕತ್ತಲೆ ಅಂದರೆ ಏನು? ಕತ್ತಲೆಯಲ್ಲಿ ಯಾಕೆ ಇದ್ದಾರೆ? ಕತ್ತಲೆಯಿಂದ ಹೇಗೆ ಹೊರಬರಬೇಕು? ಆ ದೊಡ್ಡ ಬೆಳಕು ಅದು ಏನು? ಅದು ಹೇಗೆ ಆ ಬೆಳಕಿನಲ್ಲಿ ನಾವು ಬರಲಿಕ್ಕೆ ಸಾಧ್ಯ? ಆ ಬೆಳಕಲ್ಲಿ ಬರುವುದಾದರೆ ಏನಾಗುತ್ತದೆ ಎಂಬುದಾಗಿ ನಾವು ಇದರಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕತ್ತಲೆ ಎಂಬುದಾಗಿ ಹೇಳುವುದಾದರೆ ಏನು ಎಂಬುದಾಗಿ ನಾವು ತಿಳಿದುಕೊಳ್ಳೋಣ. ಕತ್ತಲೆ ಎಂಬುದಾಗಿ ಹೇಳುವುದಾದರೆ ಏನು? ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 19ನೇ ವಚನ ಹೀಗೆ ಹೇಳ್ತದೆ, ಬೆಳಕು ಲೋಕಕ್ಕೆ ಬಂದಿದ್ದರಿಂದ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಕೆಟ್ಟದ್ದನ್ನು ಮಾಡುವವರು ಬೆಳಕನ್ನು ಸಹಿಸುವುದಿಲ್ಲ, ತಮ್ಮ ಕೃತ್ಯಗಳು ದುಷ್ಕೃತ್ಯಗಳಾಗಿವೆ ಎಂದು ತೋರಿ ಬಂದಾವೆಂದು ಬೆಳಕಿಗೆ ಬರುವುದಿಲ್ಲ. ನೋಡ್ರಿ, ಕತ್ತಲೆಯಲ್ಲಿ ಇದ್ದಾರೆ ಎಂಬುದಾಗಿ ಹೇಳುವಾಗ ಅದು ಕೆಟ್ಟ ಕಾರ್ಯಗಳು, ಮನುಷ್ಯನ ಕೃತ್ಯಗಳು ಕೆಟ್ಟವುಗಳಾದುದರಿಂದ, ಅಂದರೆ ಪಾಪದ ಕಾರ್ಯಗಳನ್ನ ಕತ್ತಲೆಯ ಮುಖಾಂತರ ಸೂಚಿಸುವಂಥದ್ದಾಗಿದೆ. ಪಾಪದ ಕಾರ್ಯಗಳು ಅವು ಕತ್ತಲೆಯ ಕಾರ್ಯಗಳಾಗಿವೆ. ನೀವು ಪಾಪವನ್ನ ನಡೆಸುವವರನ್ನ ಗಮನಿಸುವುದಾದರೆ ಅವರೆಲ್ಲರೂ ಕತ್ತಲೆಯಲ್ಲಿ ಮಾಡಬೇಕು ಎಂಬುದಾಗಿ ಅವರು ಇಚ್ಛಿಸುತ್ತಾರೆ. ಕಾರಣ, ಕತ್ತಲೆಯಲ್ಲಿ ಯಾಕೆ ಮಾಡಬೇಕು? ಯಾರಿಗೂ ಗೊತ್ತಾಗಬಾರದು. ಪಾಪದ ಕೃತ್ಯಗಳೆಲ್ಲವೂ ಕೂಡ ಕತ್ತಲೆಯಲ್ಲಿ ನಡೆಯುವಂಥದ್ದಾಗಿದೆ. ನೀವೊಂದು ಬಾರ್ಗೆ ಹೋಗಿ ನೋಡ್ರಿ, ಆ ಬಾರ್ನಲ್ಲಿ ದೊಡ್ಡ ಉಜ್ವಲವಾದಂಥ ಪ್ರಕಾಶಮಯವಾಗಿರುವಂಥ ಬೆಳಕಿರೋದಿಲ್ಲ. ಸಿನಿಮಾ ಥಿಯೇಟರ್ಗಳಿಗೆ ಹೋಗಿ ನೋಡ್ರಿ, 3.5 ಗಂಟೆ ಅವರು ಕತ್ತಲೆಯಲ್ಲಿ ಸಿನಿಮಾವನ್ನು ನೋಡ್ತಾರೆ. ಪಬ್ಗಳಿಗೆ ಹೋಗಿ ನೋಡ್ರಿ, ಕತ್ತಲೆಯಲ್ಲಿ ಕುಡಿದು ಕುಡಿದು ಕುಣಿಯುತ್ತಾ ಇರುವಂಥದ್ದಾಗಿದೆ. ಹೀಗೆ ಕತ್ತಲೆಯ ಕಾರ್ಯಗಳನ್ನ ಕತ್ತಲೆಯ ಕೋಣೆಗಳಲ್ಲಿ, ಕತ್ತಲೆಯ ಜಾಗಗಳಲ್ಲಿ, ಕತ್ತಲೆಯ ಸಮಯದಲ್ಲಿ ಮಾಡಲಿಕ್ಕೆ ಕೆಟ್ಟ ಕಾರ್ಯಗಳಿಗೆ ಪ್ರೇರೇಪಿಸಲ್ಪಡ್ತಾರೆ. ಸೊ ಪ್ರಿಯರೇ, ಪಾಪದ ಕೃತ್ಯಗಳು ಅದು ಅಂಧಕಾರವನ್ನ ಸೂಚಿಸುವಂಥದ್ದಾಗಿದೆ, ಅದು ಕತ್ತಲೆಯನ್ನ ಸೂಚಿಸುವಂಥದ್ದಾಗಿದೆ, ಅದು ಅಂಧಕಾರದಲ್ಲಿ ಇರುವವರನ್ನ ಅದು ಸೂಚಿಸುತ್ತದೆ. ನೀವು ಪಾಪದಲ್ಲಿದ್ದೀರಾ? ಹಾಗಿರುವುದಾದರೆ ನೀವು ಕೂಡ ಕತ್ತಲೆಯಲ್ಲಿ ಇದ್ದೀರಿ. ನಿಮ್ಮ ಕೃತ್ಯಗಳು ಕೆಟ್ಟವುಗಳಾಗಿದ್ದಾವ? ನೀವು ಬೆಳಕಿಗೆ ಬರಲಿಕ್ಕೆ ಅಂಜುತ್ತಾ ಇದ್ದೀರಾ? ಹಾಗಾದರೆ ನೀವು ಕತ್ತಲೆಯಲ್ಲಿದ್ದೀರಿ. ಎರಡನೇ ವಿಷಯ, ಕತ್ತಲೆ ಅಂದರೆ ಏನು ಎಂಬುದಾಗಿ ನಾವು ನೋಡುವುದಾದರೆ, 1 ಯೋಹಾನನು ಬರೆದ ಪತ್ರಿಕೆ 2ನೇ ಅಧ್ಯಾಯ 1ನೇ ವಚನ. 1 ಯೋಹಾನನು ಬರೆದ ಪತ್ರಿಕೆ 2ನೇ ಅಧ್ಯಾಯ 1ನೇ ವಚನ. ತನ್ನ ಸಹೋದರನನ್ನ ದ್ವೇಷಿಸುವವನು ಕತ್ತಲೆಯಲ್ಲಿದ್ದಾನೆ. ತನ್ನ ಸಹೋದರನನ್ನ ದ್ವೇಷಿಸ್ತಾ ಇರುವುದಾದರೆ ಅವನು ಕತ್ತಲೆಯಲ್ಲಿದ್ದಾನೆ. ಪ್ರಿಯರೇ, ಲೋಕದಲ್ಲಿ ಎಷ್ಟೋ ಜನರು ತಮ್ಮ ಸಹೋದರಗಳನ್ನ ದ್ವೇಷಿಸುವುದುಂಟು. ಒಂದು ವೇಳೆ ನೀವು ನಿಮ್ಮ ಸಹೋದರನನ್ನ, ಒಡ ಹುಟ್ಟಿದವರನ್ನ, ಬಂಧು ಮಿತ್ರಾದಿಗಳನ್ನ, ನಿಮ್ಮ ಸ್ನೇಹಿತರನ್ನ ದ್ವೇಷಿಸ್ತಾ ಇದ್ದೀರಾ? ಹಾಗಿರುವುದಾದ್ರೆ ನೀವು ಕತ್ತಲೆಯಲ್ಲಿ ಇದ್ದೀರಿ. ಮೊದಲನೇದು ಹೇಳಿದೆ, ಕತ್ತಲೆ ಅಂದರೆ ಏನು? ಪಾಪ ಕೃತ್ಯಗಳನ್ನು ಮಾಡುವವರು, ಪಾಪ ಕೃತ್ಯಗಳು ಅವು ಕತ್ತಲೆಯಲ್ಲಿ ನಡೆಯುವಂಥದ್ದಾಗಿದೆ. ಎರಡನೇದು, ತನ್ನ ಸಹೋದರನನ್ನು ದ್ವೇಷಿಸುವವನು ಅವನು ಕತ್ತಲೆಯಲ್ಲಿದ್ದಾನೆ. ಮೂರನೇದಾಗಿ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 23ನೇ ವಚನ. ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 23ನೇ ವಚನ. ನಿನ್ನ ಕಣ್ಣು ಕೆಟ್ಟದ್ದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದರೆ ನಿನ್ನೊಳಗಿರುವ ಬೆಳಕೆ ಕತ್ತಲಾದರೆ ಆ ಕತ್ತಲು ಎಷ್ಟೆನ್ನಬೇಕು? ಕಣ್ಣು ದೇಹಕ್ಕೆ ದೀಪವಾಗಿದೆ. ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು. ನಿನ್ನ ಕಣ್ಣು ಕೆಟ್ಟದ್ದಾಗಿರುವುದಾದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದರೆ ಕೆಟ್ಟ ಕಣ್ಣುಳ್ಳವರು ಏನಾಗಿದ್ದಾರೆ ಗೊತ್ತಾ? ಕತ್ತಲೆಯಲ್ಲಿದ್ದಾರೆ. ನಿನ್ನ ಕಣ್ಣಿಂದ ಬರೀ ಕೆಟ್ಟದ್ದನ್ನೇ ಮಾಡುವಂಥದ್ದು, ಕೆಟ್ಟದ್ದನ್ನೇ ಊಹಿಸಿಕೊಳ್ಳುವಂಥದ್ದು, ಕೆಟ್ಟದ್ದನ್ನೇ ನೋಡುವಂಥದ್ದು, ಕೆಟ್ಟದ್ದನ್ನೇ ಆಶಿಸುವಂಥದ್ದು, ಅದು ನಿನ್ನ ಕಣ್ಣಿಂದ ಆಗುವುದಾದರೆ ನೀನು ಕತ್ತಲೆಯಲ್ಲಿದ್ದಿ. ಮೊದಲನೇದಾಗಿ ನಾವು ನೋಡಿದ್ವಿ ಕತ್ತಲೆ, ಅಂಧಕಾರವೆಂದರೆ ಏನು? ಮೊದಲನೇದು ನಾವು ನೋಡಿದ್ವಿ ಪಾಪ ಕೃತ್ಯಗಳು. ಎರಡನೇದಾಗಿ ನಾವು ನೋಡಿದ್ವಿ ತನ್ನ ಸಹೋದರನನ್ನ ದ್ವೇಷಿಸುವಂಥದ್ದು. ಮೂರನೇದಾಗಿ ನಾವು ನೋಡಿದ್ವಿ ಕೆಟ್ಟ ಕಣ್ಣುಳ್ಳವರು ಕತ್ತಲೆಯಲ್ಲಿದ್ದಾರೆ. ನಾಲ್ಕನೇದಾಗಿ ಕತ್ತಲೆಯ ಅಂಧಕಾರದ ಕೃತ್ಯಗಳು. ರೋಮರಿಗೆ ಬರೆದಂಥ ಪತ್ರಿಕೆ 13ನೇ ಅಧ್ಯಾಯ 12ನೇ ವಚನ. ದೇಹದ ಆಸೆಗಳನ್ನು ಪೂರೈಸುವುದಕ್ಕಾಗಿ ಚಿಂತಿಸದೆ ಕರ್ತನಾದ ಯೇಸು ಕ್ರಿಸ್ತನನ್ನು ಧರಿಸಿಕೊಳ್ಳೋಣ. ಕತ್ತಲೆಯ ಕಾರ್ಯಗಳು ಇವೆಲ್ಲವೂ ಕೂಡ ಕತ್ತಲೆಯ ಕಾರ್ಯಗಳಾಗಿವೆ. ಸುಪ್ರಿಯರೇ, ಒಂದು ವೇಳೆ ನೀವು ಈ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇರುವುದಾದರೆ ನೀವು ಕತ್ತಲೆಯಲ್ಲಿದ್ದೀರಿ. ನಾನು ಯಾವುದೂ ಮಾಡ್ತಾ ಇಲ್ಲ, ಒಂದು ಮಾತ್ರ ಮಾಡ್ತಾ ಇದ್ದೀನಿ, ಸಹೋದರನನ್ನು ಮಾತ್ರ ದ್ವೇಷಿಸ್ತಾ ಇದ್ದೀನಿ ಅಂತ ಇರುವುದಾದರೆ ನೀವು ಕತ್ತಲೆಯಲ್ಲೇ ಇದ್ದೀರಿ. ಪ್ರಿಯರೇ, ಈ ಕತ್ತಲೆಯಲ್ಲೇ ಜೀವಿಸ್ತಾ, ಈ ಕತ್ತಲೆಯಲ್ಲೇ ಇದ್ದು ಕತ್ತಲೆಯಲ್ಲೇ ಇರ್ತೀನಿ ಎಂಬುದಾಗಿ ಆಶಿಸುವುದಾದರೆ ಏನು ಸಿಗುತ್ತದೆ ಗೊತ್ತಾ? ಮತ್ತಾಯನ ಬರೆದ ಸುವಾರ್ತೆ 22ನೇ ಅಧ್ಯಾಯ 13ನೇ ವಚನ. ಮತ್ತಾಯನ ಬರೆದ ಸುವಾರ್ತೆ 22:13. ಆಮೇಲೆ ಅರಸನು ಸೇವಕರಿಗೆ, ಅವನ ಕೈಕಾಲು ಕಟ್ಟಿ ಅವನನ್ನು ಹೊರಗೆ ಕತ್ತಲೆಗೆ ನೂಕಿರಿ ಎಂದು ಹೇಳಿದನು. ನೋಡ್ರಿ, ಅವನ ಕೈಕಾಲು ಕಟ್ಟಿ ಅವನನ್ನು ಹೊರಗೆ ಕತ್ತಲೆಗೆ ನೂಕಿರಿ ಎಂದು ಹೇಳಿದನು. ಅಲ್ಲಿ ಗೋಳಾಟವು ಕಟಕಟನೆ ಹಲ್ಲು ಕಡಿಯೋಣವು ಇರುವವು. ನೋಡ್ರಿ, ಏನೆಂಬುದಾಗಿ ಹೇಳಲ್ಪಡ್ತದೆ? ಹೊರಗೆ ಕತ್ತಲೆಗೆ ನೂಕಿರಿ. ಆ ಕತ್ತಲೆಯಲ್ಲಿ ಏನಿದೆ? ಗೋಳಾಟ ಇದೆ, ಕಟಕಟನೆ ಹಲ್ಲು ಕಡಿಯೋಣವಿದೆ. ಅದು ನರಕವನ್ನ ಸೂಚಿಸುವಂಥದ್ದಾಗಿದೆ. ಅಂಧಕಾರವು ತುಂಬಿದ ಒಂದು ಸ್ಥಳ, ಗೋಳಾಟ ತುಂಬಿದ ಒಂದು ಸ್ಥಳ, ಹಲ್ಲು ಕಟಕಟನೆ ಕಡಿಯುವಂಥ ಒಂದು ಸ್ಥಳ, ಅಯ್ಯೋ ನನಗೆ ಹಿಂಗಾಯ್ತಲ್ಲ ಎಂಬುದಾಗಿ ಪಶ್ಚಾತ್ತಾಪ ಪಡುವಂಥ ಸ್ಥಳ. ಅಲ್ಲಿ ಕೂಗಾಟವಿದೆ, ಅಲ್ಲಿ ಕಿರ್ಚಾಟ ಇದೆ. ಪ್ರಿಯರೇ, ನೀವು ಕತ್ತಲೆಯಲ್ಲೇ ಇದ್ದುಕೊಂಡು ಜೀವಿಸುವುದಾದರೆ ನಿಮಗೆ ಸಿಕ್ಕುವ ಪಾಲು ಏನೆಂದರೆ ಆ ಕತ್ತಲೆಯದಲ್ಲಿರುವಂಥ ಗೋಳಾಟ, ಹಲ್ಲು ಕಡಿಯೋಣ ನಿಮ್ಮ ಪಾಲಾಗ್ತದೆ. ಅದೇ ನರಕ. ಪ್ರಿಯರೇ, ಪಾಪದಲ್ಲಿ ಜೀವಿಸ್ತಾ, ಸಹೋದರನನ್ನು ದ್ವೇಷಿಸ್ತಾ ಜೀವಿಸ್ತಾ, ಕೆಟ್ಟ ಕಣ್ಣುಳ್ಳವರಾಗಿ ಜೀವಿಸ್ತಾ ಇರುವುದಾದರೆ ನಿಮಗೆ ಸಿಕ್ಕುವಂಥದ್ದು ಆ ಬೆಂಕಿ ಗಂಧಕಗಳು ಇರುವ ಕತ್ತಲೆಯ ಆ ಪ್ರಪಂಚ ನಿಮಗೆ ಸಿಗ್ತದೆ. ಅಲ್ಲೇನಿದೆ? ಅಲ್ಲಿ ಕಟಕಟನೆ ಹಲ್ಲು ಕಡಿಯೋಣವಿದೆ, ಅಲ್ಲಿ ಗೋಳಾಟವಿದೆ, ಅಲ್ಲಿ ಕೂಗಾಟವಿದೆ. ಹಾಗಾದ್ರೆ ಈ ಕತ್ತಲೆಯಲ್ಲಿ ಇರುವವನು ಹೊರಗೆ ಬರ್ಲಿಕ್ಕೆ ಆಗೋದಿಲ್ವಾ? ಯಾಕೆ ಅವನಿಗೆ ಹೊರ ಬರ್ಲಿಕ್ಕಾಗಲ್ಲ? ನಾವು ಮೂರು ಕಾರಣಗಳನ್ನ ನೋಡಿಕೊಳ್ಳೋಣ. ಮೊದಲನೇದಾಗಿ ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 19ನೇ ವಚನ. ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 19ನೇ ವಚನ.
ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾದುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ನೋಡ್ರಿ, ಅವರ ಕೃತ್ಯಗಳು ಕೆಟ್ಟವುಗಳಾಗಿದ್ದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದ್ರು. ಅವರು ಪ್ರೀತಿಸ್ತಾ ಇರೋದು ಯಾವುದನ್ನ? ಕತ್ತಲೆಯನ್ನ. ಪ್ರಿಯರೇ, ಕತ್ತಲೆಯಲ್ಲಿ ಇರೋದ್ರಿಂದ ನಿಮಗೆ ಯಾವ ಪ್ರಯೋಜನವಿಲ್ಲ. ಕಾರಣ, ಕತ್ತಲೆಯು ಹೋಗಿ ಬೆಳಕು ಬರಲೇಬೇಕು. ಕತ್ತಲೆಯಲ್ಲಿ ಇರೋದ್ರಿಂದ ನಿಮಗೆ ಯಾವ ಒಂದು ಒಳ್ಳೆಯದು ಆಗೋಲಿಕ್ಕೆ ಸಾಧ್ಯವಿಲ್ಲ. ಹೇಗೆ? ಕತ್ತಲೆಯ ದಿನಗಳು ಮುಗಿತವೆ. ಕತ್ತಲೆಯು ಪರ್ಮನೆಂಟ್ ಅಲ್ಲ. ಪಾಪದ ಕೃತ್ಯಗಳನ್ನ ಮಾಡಿಕೊಂಡು ಅದರಲ್ಲಿ ಸುಖ ಪಡ್ತಾ, ಅದರಲ್ಲಿ ಸಂತೋಷ ಪಡ್ತಾ, ಬೇರೆಯವ್ರನ್ನ ಪ್ರೇರೇಪಿಸ್ತಾ ಜೀವಿಸ್ತಾ ಇರುವುದಾದ್ರೆ ಅದು ಶಾಶ್ವತವಾಗಿ ಇರ್ತದೆ ಅಂತ ನೆನೆಸ್ಬೇಡ್ರಿ. ಕಡೆಗಾಣುವ ದಿನ ಒಂದಿದೆ. ದೇವರ ಮುಂದೆ ನಿಂತು ಲೆಕ್ಕ ಕೊಡಬೇಕಾಗಿರೋ ದಿನ ಒಂದಿದೆ. ಕತ್ತಲೆಯಲ್ಲಿ ನಿರಂತರಕ್ಕೂ ನಾವಿರ್ಲಿಕ್ಕೆ ಸಾಧ್ಯವಿಲ್ಲ. ನಾವು ಈ ಲೋಕದಲ್ಲಿ ಇದ್ದೇವೆ, ಕೆಟ್ಟ ಕೆಲಸ ಮಾಡಿ ಜೀವಿಸ್ತಾ ಇದ್ದೇವೆ, ಪಾಪದಲ್ಲಿ ಸಂತೋಷಿಸ್ತಾ ಇದ್ದೇವೆ, ನಮಗೆ ಇಷ್ಟ ಬಂದ ಹಾಗೆ ನಾವು ಜೀವಿಸ್ತಾ ಇದ್ದೇವೆ ಅಂತ ನೀವು ಇದ್ದೀರಿ ಅಂದುಕೊಳ್ಳ್ರಿ. ಅದು ನಿತ್ಯ ನಿರಂತರಕ್ಕೂ ನೀವು ಅಲ್ಲೇ ಅದೇ ತರ ಇರ್ತೀರಿ ಎಂಬುದಾಗಿ ನೆನೆಸ್ಬೇಡ್ರಿ. ಅದು ಮಾತ್ರವಲ್ಲ, ಅವರ ಭಯ ಏನು? ಕತ್ತಲೆಯಲ್ಲಿರುವವರ ಭಯ ಓದ್ತೀನಿ, ಕೇಳಿಸ್ಕೊಳ್ಳಿ. ಎರಡನೇ ಕಾರಣ, ಅವರು ಕತ್ತಲೆಯಿಂದ ಹೊರಬರಲಿಕ್ಕೆ ಆಗದೇ ಇರೋದಕ್ಕೆ ಎರಡನೇ ಕಾರಣ ಏನು ಗೊತ್ತಾ? ಕೆಟ್ಟದ್ದನ್ನು ಮಾಡುವವರು ಬೆಳಕನ್ನು ಸಹಿಸುವುದಿಲ್ಲ. ತಮ್ಮ ಕೃತ್ಯಗಳು ದುಷ್ಕೃತ್ಯಗಳಾಗಿ ತೋರಿ ಬರುತ್ತವೆಂದು ಬೆಳಕಿಗೆ ಬರುವುದಿಲ್ಲ. ನೋಡ್ರಿ, ಅವರು ಬೆಳಕಿಗೆ ಬಂದ್ರೆ ಅವ್ರು ಮಾಡ್ತಾ ಇರುವ ಕೆಟ್ಟ ಕೆಲಸಗಳು, ಕೆಟ್ಟ ಕಾರ್ಯಗಳು ಅವೆಲ್ಲ ಎಲ್ಲರಿಗೂ ಗೊತ್ತಾಗುತ್ತದೆ ಅಂತ ಎಂಬುದಾಗಿ ಹೇಳಿ ಅವರು ಹೊರಗಡೆ ಬರಲಿಕ್ಕೆ ಅಂಜುತ್ತಾ ಇದ್ದಾರೆ. ಪ್ರಿಯರೇ, ದೇವರ ವಾಕ್ಯ ಹೀಗೆ ಹೇಳ್ತದೆ. ಜ್ಞಾನೋಕ್ತಿ 28:13, ಜ್ಞಾನೋಕ್ತಿ 28. ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ದೋಷಗಳನ್ನ ಮುಚ್ಚಿಕೊಳ್ಳುವವನಿಗೆ ಶುಭವಾಗದು. ನಿಮ್ಮ ಪಾಪಗಳನ್ನು ಮುಚ್ಚಿಕೊಳ್ಳುವುದಾದ್ರೆ ನಿಮಗೆ ಶುಭವಾಗದು, ಒಳ್ಳೆಯದಾಗದು, ಕೇಡೇ ಆಗುತ್ತದೆ. ಆಮೇಲೆ ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಏನಾಗ್ತದೆ ಗೊತ್ತಾ? ಕರುಣೆಯು ದೊರೆಯುವುದು. ಏನಾಗ್ತದೆ? ಕರುಣೆ ದೊರೆಯುತ್ತದೆ, ದೇವರ ಕರುಣೆ ದೊರೆಯುತ್ತದೆ. ಅದನ್ನು ಒಪ್ಪಿಕೊಳ್ಳುವುದಾದ್ರೆ, ಹೌದು ನಾನು ಪಾಪದಲ್ಲಿದ್ದೇನೆ ಎಂಬುದಾಗಿ ಒಪ್ಪಿಕೊಳ್ಳುವುದಾದ್ರೆ ದೇವರ ಕರುಣೆ ದೊರೆಯುತ್ತದೆ. ಅದನ್ನ ಮುಚ್ಚಿಕೊಳ್ಳೋದ್ರಿಂದ ಯಾವ ಶುಭ ಆಗದು. ಯಾಕೆ ಮುಚ್ಚಿಕೊಳ್ಳುತ್ತಾ ಇದ್ದಾರೆ? ಅವ್ರು ಅಂದುಕೊಳ್ತಾರೆ, ಇದು ಯಾರಿಗೂ ಬಯಲಿಗೆ ಬರೋಲ್ಲ, ಇದು ದೇವರಿಗೆ ಗೊತ್ತಾಗಲ್ಲ ಎಂಬುದಾಗಿ ಹೇಳ್ತಾರೆ. ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, 94ನೇ ಕೀರ್ತನೆಯಲ್ಲಿ ಕಣ್ಣು ಕೊಟ್ಟವನು ನೋಡಾನೋ, ಕಣ್ಣು ಕೊಟ್ಟವನು ನೋಡಾನೋ, ಕಿವಿ ಕೊಟ್ಟವನು ಕೇಳಾನೋ. ನಮ್ಮ ಕಣ್ಣನ್ನು ದೇವರೇ ಸೃಷ್ಟಿ ಮಾಡಿರೋದು. ಅವನಿಗೆ ಕಾಣಿಸೋದಿಲ್ವಾ? ಅವನಿಗೆ ಖಂಡಿತವಾಗಲೂ ಕಾಣಿಸ್ತದೆ. ಹಾಗಾದರೆ ಈ ಕತ್ತಲೆಯಿಂದ ಹೇಗೆ ಹೊರಬರಲಿಕ್ಕೆ ಸಾಧ್ಯ? ಯೇಸುಸ್ವಾಮಿ ಹೇಳಿದರು, ನಾನೇ ಲೋಕಕ್ಕೆ ಬೆಳಕಾಗಿದ್ದಾನೆ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ, ನಾನೇ ಲೋಕದ ಬೆಳಕು. ಪ್ರಿಯರೇ, ನೀವು ಯೇಸು ಕ್ರಿಸ್ತನ ಬಳಿಗೆ ಬರುವುದಾದರೆ ಈ ಕತ್ತಲೆ ನಿಮ್ಮಿಂದ ತಾನಾಗೆ ಹೋಗ್ತದೆ. ನೀವು ಯೇಸು ಕ್ರಿಸ್ತನ ಬಳಿಗೆ ಬರುವುದಾದರೆ ನೀವು ಕತ್ತಲೆಯಿಂದ ಹೊರಬರಲಿಕ್ಕೆ ಸಾಧ್ಯ. ನೀವು ಬೆಳಕಿಗೆ ಬರುವುದಾದರೆ, ಬೆಳಕನ್ನು ಸ್ವೀಕರಿಸುವುದಾದರೆ, ಬೆಳಕನ್ನು ನಂಬುವುದಾದರೆ, ಬೆಳಕನ್ನು ಅನುಸರಿಸುವುದಾದರೆ ನಿಮ್ಮ ಕತ್ತಲೆಯು ಹೋಗುತ್ತದೆ. ಹಾಗಾದರೆ ಕತ್ತಲೆಯು ಹೋಗಬೇಕಾದ್ರೆ ಏನು ಮಾಡಬೇಕು? ಎರಡು ವಿಷಯಗಳು ಯೇಸು ಸ್ವಾಮಿ ಹೇಳಿದ್ದಾರೆ. ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 12ನೇ ವಚನ. ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದುವವನಾಗಿರುವನು. ನೋಡ್ರಿ, ಯೇಸು ಸ್ವಾಮಿ ಹೇಳಿದ್ದು, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕಾಗಿರುವನು. ಹಾಗಾದರೆ ಯೇಸುಕ್ರಿಸ್ತನ ಬಳಿಗೆ ಯೇಸುಕ್ರಿಸ್ತನ ಬಳಿಯಲ್ಲಿ ಬರುವುದಾದರೆ, ಯೇಸುಕ್ರಿಸ್ತನನ್ನು ಅನುಸರಿಸುವುದಾದರೆ ನಮ್ಮ ಜೀವಿತದಿಂದ ಕತ್ತಲೆಯು ಹೋಗ್ತದೆ. ಅದು ಮಾತ್ರವಲ್ಲ, ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 46ನೇ ವಚನ, ನನ್ನನ್ನು ನಂಬುವ ಒಬ್ಬನಾದರೂ ಕತ್ತಲೆಯಲ್ಲಿ ಇರಬಾರದೆಂದು ನಾನು ಬೆಳಕಾಗಿ ಲೋಕಕ್ಕೆ ಬಂದಿದ್ದೇನೆ. ನನ್ನನ್ನು ನಂಬುವವನು ಒಬ್ಬನಾದರೂ ಕತ್ತಲೆಯಲ್ಲಿ ಇರಬಾರದೆಂದು ನಾನು ಲೋಕಕ್ಕೆ ಬಂದಿದ್ದೇನೆ. ಯಾವನಾದರೂ ನನ್ನ ಮಾತುಗಳನ್ನು ಕೇಳಿದರೂ ಕೈಗೊಂಡು ನಡೆಯದೆ ಹೋದರೆ ನಾನೇ ಅವನಿಗೆ ತೀರ್ಪು ಮಾಡುವುದಿಲ್ಲ. ಸೊ ಹಾಗಾಗಿ ಯೇಸು ಕ್ರಿಸ್ತನನ್ನು ನಂಬುವುದಾದರೆ ನಮ್ಮ ಜೀವಿತದಲ್ಲಿರುವ ಕತ್ತಲೆಯು ಅದು ಹೋಗ್ತದೆ. ಯೇಸು ಕ್ರಿಸ್ತನನ್ನು ಏನೆಂಬುದಾಗಿ ನಂಬಬೇಕು? ಯೇಸು ಕ್ರಿಸ್ತನಿಗೆ ಕತ್ತಲೆಯ ಕಾರ್ಯಗಳನ್ನು, ಪಾಪ ಕೃತ್ಯಗಳನ್ನು ಒಪ್ಪಿಕೊಳ್ಳಬೇಕು. ಯೇಸುವೇ, ಹೌದು ನಾನು ಪಾಪ ಮಾಡಿದ್ದೇನೆ, ಹೌದು ನನಗೆ ಕೆಟ್ಟ ಕಣ್ಣು ಇದೆ, ಹೌದು ನನಗೆ ನನ್ನ ಪಾಪಗಳು ಬಯಲಿಗೆ ಬರ್ತವೆ, ಯಾರಲ್ಲಿ ಎಲ್ಲರಿಗೂ ಗೊತ್ತಾಗ್ತದೆ ಎಂಬುದಾಗಿ ನಾನು ಕತ್ತಲೆಯನ್ನೇ ಪ್ರೀತಿಸ್ತಾ ಇದ್ದೇನೆ ಎಂಬುದಾಗಿ ನಾವು ಒಪ್ಪಿಕೊಳ್ಳಬೇಕು. ಪ್ರಿಯರೇ, ಯೇಸು ಕ್ರಿಸ್ತನು ಲೋಕಕ್ಕೆ ಬೆಳಕಾಗಿದ್ದ. ಬೆಳಕು ಲೋಕಕ್ಕೆ ಬಂತು, ಕತ್ತಲು ಅದನ್ನು ಮುಸುಕೋಕೆ ಆಗೋದಿಲ್ಲ.
ಹಾಗಿರುವಾಗ ನೀವು ದೇವರ ಬಳಿಯಲ್ಲಿ, ಯೇಸುವೇ ನಾನು ಪಾಪಿ, ನಾನು ನಿನ್ನನ್ನು ಹಿಂಬಾಲಿಸ್ತೇನೆ, ನಿನ್ನನ್ನು ಅನುಸರಿಸ್ತೇನೆ ಎಂಬುದಾಗಿ ಯೇಸು ಬಳಿಯಲ್ಲಿ ಹೇಳುವುದಾದರೆ ನಿಮ್ಮ ಕತ್ತಲೆಯ ಜೀವಿತವು ಅದು ಬೆಳಕಾಗ್ತದೆ. ನೀವು ಕತ್ತಲೆಯ ಕೋಣೆಯೊಳಗಡೆ ಹೋಗಿ ಕತ್ತಲೆಯನ್ನು ಎಷ್ಟು ಬೈದರೂ ಕೂಡ ಕತ್ತಲೆ ಮಾಯವಾಗೋದಿಲ್ಲ. ಅಯ್ಯೋ ಇದು ಅಂಥ ಕತ್ತಲೆ, ಅಯ್ಯೋ ಇದು ಇಂಥ ಕತ್ತಲೆ, ಅದು ಅದು ಇದು ಎಂಬುದಾಗಿ ಕತ್ತಲೆ ಕೋಣೆ ಒಳಗಡೆ ಹೋಗಿ ಬೈರಿ, ಏನಾಗೋದಿಲ್ಲ. ಬದಲಾಗಿ ಒಂದು ಬೆಂಕಿಯ ಕಿಡಿಯನ್ನ ಹಚ್ಚುವುದಾದರೆ, ಒಂದು ಮೇಣದ ಬತ್ತಿಯನ್ನ ಹಚ್ಚುವುದಾದರೆ, ಒಂದು ಬೆಳಕನ್ನ ಹಚ್ಚುವುದಾದರೆ ಆ ಕತ್ತಲೆಯು ಹೇಗೆ ಮಾಯವಾಗ್ತದೋ ಅದು ನಿಮಗೆ ಗೊತ್ತೇ ಆಗೋದಿಲ್ಲ. ಅದೇ ರೀತಿಯಲ್ಲಿ ಕತ್ತಲೆಯಲ್ಲಿ ಇರುವಂಥ ಜೀವಿತಕ್ಕೆ ಬೆಳಕು ಬರಬೇಕಾದರೆ ಯೇಸು ಕ್ರಿಸ್ತನ ಬಳಿಯಲ್ಲಿ ಬರ್ರಿ, ನಿಮ್ಮಲ್ಲಿರುವ ಕತ್ತಲು ಬೆಳಕಾಗ್ತದೆ. ಯೇಸು ಕ್ರಿಸ್ತನು ಹೇಳಿದ್ದಾರೆ, ನನ್ನನ್ನು ಅನುಸರಿಸುವವನು ಅವನು ಜೀವ ಕೊಡುವ ಬೆಳಕಾಗ್ತಾನೆ ಎಂಬುದಾಗಿ. ಹಾಗಾಗಿ ನೀವು ಯೇಸುವನ್ನು ಅನುಸರಿಸುವುದಾದರೆ, ಯೇಸುವನ್ನು ನಂಬುವುದಾದರೆ ನೀವು ಜೀವ ಕೊಡುವ ಬೆಳಕಾಗ್ತೀರಿ. ಯೇಸುವೇ ನಾನು ಪಾಪಿ, ನನ್ನ ಪಾಪಕ್ಕೋಸ್ಕರ ನೀನು ಸತ್ತಿದ್ದೇ ಎಂಬುದಾಗಿ ಯೇಸುವನ್ನು ನಂಬಿ ನಿಮ್ಮ ಪಾಪಗಳನ್ನು ಆತನ ಮುಂದೆ ಅರಿಕೆ ಮಾಡಿಕೊಂಡು, ನನಗೋಸ್ಕರ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಮೃತ್ಯುಂಜಯನಾಗಿ ಎದ್ದು ಬಂದಿದ್ದೆ ಎಂಬುದಾಗಿ ನಾನು ನಂಬುತ್ತೇನೆ ಎಂಬುದಾಗಿ ದೇವರ ಮುಂದೆ ಹೇಳಿಕೊಳ್ಳುವುದಾದರೆ ದೇವರು ನಿಮ್ಮನ್ನ ಕತ್ತಲೆಯಿಂದ.
ಎಲ್ಲರೂ ಸಂತೋಷವಾಗಿ ಕರಗಳನ್ನು ತಟ್ಟುತ್ತಾ ಈ ಹಾಡನ್ನು ಹಾಡುವವರಾಗೋಣ. ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ.
ಪಾಪದ ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದುಕಿಸಿದೆ ದೇವಾ. ಪಾಪದ ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದುಕಿಸಿದೆ ದೇವಾ. ನಿನ್ನ ಕೃಪೆಯು ಶಾಶ್ವತ ಎಂದೆಂದು ದೇವಾ. ನಿನ್ನ ಕೃಪೆಯು ಶಾಶ್ವತ ಎಂದೆಂದು ದೇವಾ. ನಿನ್ನ ಪ್ರೀತಿಯಿಂದ ನಾನು ಬದುಕಿರುವೆ ದೇವಾ. ನಿನ್ನ ಪ್ರೀತಿಯಿಂದ ನಾನು ಬದುಕಿರುವೆ ದೇವಾ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ. ಎಲ್ಲರೂ ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ನನ್ನಯ ಜೀವಿತವೆಲ್ಲವನ್ನು ತಿಳಿದಿರುವೆ ನೀನು, ನನ್ನಯ ಕುರಿತು ಹಿತವಾಗಿ ಚಿಂತಿಸುವೆ ನೀನು. ನನ್ನಯ ಜೀವಿತವೆಲ್ಲವನ್ನು ತಿಳಿದಿರುವೆ ನೀನು, ನನ್ನಯ ಕುರಿತು ಹಿತವಾಗಿ ಚಿಂತಿಸುವೆ ನೀನು. ನಿನ್ನಯ ಕರದಿ ಹಿಡಿದು ನನ್ನ ನಡೆಸಿರುವೆ ದೇವಾ. ನಿನ್ನಯ ಕರದಿ ಹಿಡಿದು ನನ್ನ ನಡೆಸಿರುವೆ ದೇವಾ. ನನ್ನ ಸಹಾಯ ನನ್ನ ಬಂಡೆ ನೀನೇ ಯೇಸಯ್ಯ. ನನ್ನ ಸಹಾಯ ನನ್ನ ಬಂಡೆ ನೀನೇ ಯೇಸಯ್ಯ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ.
ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ಕಷ್ಟಗಳಲ್ಲಿ ದುಃಖಗಳಲ್ಲಿ ಜೊತೆಯಾಗಿರುವವನು, ರೋಗದಲ್ಲಿ ಸಂಕಟದಲ್ಲಿ ಬಲವ ಕೊಡುವವನು. ಕಷ್ಟಗಳಲ್ಲಿ ದುಃಖಗಳಲ್ಲಿ ಜೊತೆಯಾಗಿರುವವನು, ರೋಗದಲ್ಲಿ ಸಂಕಟದಲ್ಲಿ ಬಲವ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape Gospel Ministries, Mattikere, Bengaluru 54 ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಗೊಂಡ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Satyave, ಸತ್ಯ Satyave, ಸತ್ಯ Satyave.
ಆಮೇಲೆ ಅರಸನು ಸೇವಕರಿಗೆ, ಅವನ ಕೈಕಾಲು ಕಟ್ಟಿ ಅವನನ್ನು ಹೊರಗೆ ಕತ್ತಲೆಗೆ ನೂಕಿರಿ ಎಂದು ಹೇಳಿದನು. ನೋಡ್ರಿ.